ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಚಾಲುಕ್ಯರ ನಾಡು ಬಾದಾಮಿಯಿಂದ ಹನುಮ ಮಾಲಾಧಾರಿಗಳು ಹನುಮ ಜನ್ಮಸ್ಥಳ anjanadri ಬೆಟ್ಟಕ್ಕೆ ಇಮ್ಮಡಿ ಪುಲಕೇಶಿ ಭಾವಚಿತ್ರದೊಂದಿಗೆ ಸನ್ನಿಧಿಗೆ ತೆರಳಿದ ಹನುಮಾನ್ ಮಾಲಾಧಾರಿಗಳು. ಹನುಮ ಜಯಂತಿ ದಿನದಂದು ರಾಜ್ಯಾದ್ಯಂತ ಹನುಮ ದೇವರ ಮಾಲೆ ಧರಿಸಿ ವ್ರತ ಜಪ ಕ್ರಮಗಳನ್ನು ಪಾಲಿಸಿ ಹನುಮ ಹುಟ್ಟಿದ ಜನ್ಮಸ್ಥಳ ಕೊಪ್ಪಳ ಜಿಲ್ಲೆಯ anjanadri ಬೆಟ್ಟಕ್ಕೆ ಲಕ್ಷಾಂತರ ಮಾಲಾಧಾರಿಗಳು ಹನುಮ ಮಾಲಾ ವಿಸರ್ಜನೆಗೆ ಆಗಮಿಸಿ ಮಾಲಾ ವಿಸರ್ಜನೆ ಮಾಡಿ ವ್ರತ ಮುಕ್ತಾಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸುರನರ ಮುನಿವರ ಆರತಿ ಉತಾರೆ, ಜಯ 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 ಹನುಮ ಉಚಾರೆ.
ಚಾಲುಕ್ಯರ ನಾಡು ಬಾದಾಮಿಯ ವೀರಾಂಜನೇಯ ಸನ್ನಿಧಿಯ ಹನುಮ ಮಾಲಾಧಾರಿಗಳು ಆಂಜನೇಯ ದೇವರ ಫೋಟೋ ಜೊತೆಗೆ ಬಾದಾಮಿಯಿಂದ ಚಾಲುಕ್ಯರ ಅರಸ ದಕ್ಷಿಣ ಪತೇಶ್ವರ ಬಿರುದಾಂಕಿತ ಇಮ್ಮಡಿ ಪುಲಕೇಶಿ ಭಾವಚಿತ್ರ ತೆಗೆದುಕೊಂಡು ಮೆರವಣಿಗೆಯುದ್ದಕ್ಕೂ ಹನುಮ ಹುಟ್ಟಿದ ಸ್ಥಳ Anjanadriವರೆಗೂ ಸಾಗಿ ಮಾಲಾ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಜೈ ಶ್ರೀ ಹನುಮಾನ್ ಎಂದು ಎಲ್ಲಾ ಹನುಮ ಮಾಲಾಧಾರಿಗಳು ಮಾಲೆ ವಿಸರ್ಜನೆ ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ದಶಮುಖ ಮರ್ದನ ರಾಮ ರಾಮ ರಾಮ. ರಾಮ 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 ಜಯ ರಾಮ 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 ರಾಮ.
ದಶಮುಖ ಮರ್ದನ ರಾಮ ರಾಮ ರಾಮ, ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ, ಬೋಲೋ ರಾಮ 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 ಜಯ ರಾಮ. ಅನಾಥ ರಕ್ಷಕ ರಾಮ ರಾಮ ರಾಮ, ಆಪದ್ ಬಾಂಧವ ರಾಮ ರಾಮ ರಾಮ, ಬಾವುಟ ಹಿಡ್ಕೊಂಡ್ ತಗೋತಿದ್ವಿ ಫೋಟೋ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.